ಸಿಪಿಎಂ ಪಾರ್ಟಿಯ, Communist Party of India Marxist ಪಾರ್ಟಿಯ ಅಧ್ಯಯನ ಶಿಬಿರಕ್ಕೆ ನಾನು ಬಂದಿದ್ದೇನೆ. ಇತ್ತೀಚಿನ ದಿನಗಳಲ್ಲಿ ತಾಲೂಕಿನ ರಾಜಕೀಯ ವಿದ್ಯಮಾನಗಳಿಂದ ದೂರ ದೂರ ಇದ್ದು, ಈಗ ಪಾರ್ಟಿಯ ಸಿದ್ಧಾಂತ ಹಾಗೂ ಐಡಿಯಾಲಜಿನ ಇಷ್ಟಪಟ್ಟು ಈ ಪಾರ್ಟಿಯ ಒಂದು ಅಧ್ಯಯನ ಶಿಬಿರಕ್ಕೆ ಬಂದು ಇವತ್ತು ಪಾಲ್ಗೊಂಡಿದ್ದೇನೆ. ಅಧ್ಯಯನ ಶಿಬಿರದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಾಲ್ಗೊಂಡು ಆ ಪಾರ್ಟಿಯ ಸಿದ್ಧಾಂತಗಳನ್ನ ಇಷ್ಟಪಟ್ಟು ಆ ಪಾರ್ಟಿ ಜೊತೆಲಿ ಇರಬೇಕು ಅಂತ ನಿರ್ಧಾರ ಮಾಡಿ ಇವತ್ತು ಈ ಪಾರ್ಟಿ ಹತ್ರ ಬಂದು ಒಂದು ಅಧ್ಯಯನ ಶಿಬಿರಕ್ಕೆ ಪಾಲ್ಗೊಂಡಿದ್ದೇನೆ. ನಾನು ಕೇಳ್ಬೇಕಿದ್ರೆ ಹೇಳಿ.
ಸಿದ್ದನಹಳ್ಳಿ ಶೇಖರ್ ಅವರು ಒಳ್ಳೆ ರಾಜಕೀಯ ಧುರೀಣರು. ಇಲ್ಲಿ MLA candidate ಅಂತ ಕೂಡ ಭಾವಿಸಿದ್ರು ಸಿದ್ದನಹಳ್ಳಿ ಶೇಖರ್.
ಭಾವಿಸಿದ್ರು.
ಭಾವಿಸಿದ್ರು. ಟಿಕೆಟ್ ಅನ್ನ ವಂಚಿತ ಕೂಡ.
ನಾನೆಲ್ಲೂ ಹೇಳಿರ್ಲಿಲ್ಲ.
ಇಲ್ಲ ಇಲ್ಲ, ನೀವೆಲ್ಲೂ ಹೇಳಿಲ್ಲ, ಭಾವಿಸಿದ್ರು. ಸಿದ್ದನಹಳ್ಳಿ ಶೇಖರ್ ಅವರು ಈ ಕ್ಷೇತ್ರ ಕ್ಷೇತ್ರದ ಶಾಸಕರಿಗೆ ಬಿ ಫಾರಂ ಯಾವುದೋ ಒಂದು ಪಕ್ಷದಿಂದ ಬರುತ್ತೆ ಅನ್ಕೊಂಡಿದ್ರು.
ಅನ್ಕೊಂಡಿದ್ರು.
ಎಲ್ಲೋ ಒಂದು ಕಡೆ ಹಿನ್ನಡೆ ಆಯ್ತು. ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಮಾಡಿದ್ರಿ, ದೊಡ್ಡ ದೊಡ್ಡ ವೇದಿಕೆಯಲ್ಲಿ ದೊಡ್ಡ ದೊಡ್ಡ ಈಗಿನ ಶಾಸಕರು ಕೂಡ ನೆಕ್ಸ್ಟ್ ಸಿದ್ದನಹಳ್ಳಿ ಶೇಖರ್ಗೆ ಒಂದು ಉತ್ತಮವಾದ ಸ್ಥಾನ ಕೂಡ ಕೊಡ್ತೇವೆ ಅಂತ ಕೂಡ ಒಂದು ವೇದಿಕೆಗಳ ಮೇಲೆ ಕೂಡ.
ಯಾವ ಶಾಸಕ?
ಶಾಸಕರು, ನಿಮ್ಗೆ ನಿಮ್ಮ ನಿಮ್ಮ ಕ್ಲೋಸ್ ಶಾಸಕರು. ಎಲ್ಲೋ ಒಂದ್ ಕಡೆ ಯಾಕೆ ಹಿನ್ನಡೆ ಆಯ್ತು? ಯಾಕೆ ಸಿದ್ದನಹಳ್ಳಿ ಶೇಖರ್ ಅವರು ಇನ್ನೊಂದು ಪಕ್ಷಕ್ಕೆ
ಬೇರೆ ಪಕ್ಷಕ್ಕೆ ಹೋಗಿದ್ದೀರಾ, ಹೋಗ್ತಾ ಇದ್ದೀರಾ?
ಹೋಗ್ತಾ ಇದ್ದೀರಾ, ಪ್ರವೇಶ ಮಾಡ್ತಿದ್ದೀರಾ?
ಸೇರ್ಪಡೆ ಆಗ್ತಾ ಇದ್ದೀರಾ?
ಇದೇನಂದ್ರೆ ರಾಜಕೀಯ ರಾಜಕಾರಣ ಅನ್ನೋದು ನಿಂತ ನೀರಲ್ಲ, ಅದೊಂಥರ ಹರಿಯುವ ನದಿ. ಸರ್ವಿಸ್ ಮೈಂಡ್ ಸೆಟ್ ಇರೋವನಿಗೆ, ಅಂದ್ರೆ ಸೇವಾ ಮನೋಭಾವ ಇರೋವನಿಗೆ, ಅದು JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, CPM party ಇರ್ಬೋದು, ಯಾವುದೇ ಇರ್ಬೋದು, ಯಾವುದೇ ಪಾರ್ಟಿಯು ಅತೀತ ಅಲ್ಲ. ನಾನು ಡೇ ಒನ್ ಇಂದ ಹೇಳ್ಕೊಂಡ್ ಬಂದಿದ್ದೀನಿ. ಅಂದ್ರೆ ಯಾವುದೋ ಒಂದು ಪಕ್ಷ ತೊರೆದು ಇನ್ನೊಂದು ಪಕ್ಷಕ್ಕೆ, ಇನ್ನೊಂದು ಪಕ್ಷ ಅಂದ್ರೆ ಇನ್ನೊಂದು ವ್ಯಕ್ತಿ ಜೊತೆಗೆ ಸೇರಿದಾಗ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಅಲ್ಲಿಂದ ಆಚೆ ಬಂದಿದ್ದೀನಿ ಅಂತ ಹೇಳಿದ್ದೀನಿ. ಅಧಿಕಾರಕ್ಕಾಗಿಲ್ಲ. ಅವತ್ತು ಕೊತ್ತೂರು ಮಂಜಣ್ಣವ್ರ ಜೊತೆ ನಾನು ಸೇರ್ಪಡೆ ಆದಾಗ ಅವ್ರು ಯಾವುದೇ ಪಾರ್ಟಿಯಲ್ಲಿ ಇರಲಿಲ್ಲ. ಕೊತ್ತೂರು ಮಂಜಣ್ಣನ ಅವ್ರ ನಿಲುವುಗಳನ್ನ ಇಷ್ಟಪಟ್ಟು, ಅವರ ಒಂದು ಸೇವಾ ಮನೋಭಾವಗಳನ್ನ ಇಷ್ಟಪಟ್ಟು ಅವ್ರ ಜೊತೆಗೆ ಹೋಗಿದ್ದೆ. ತದನಂತರ ಕೊತ್ತೂರು ಮಂಜುನಾಥ್ ಅವರು ತುಂಬಾ ಆತ್ಮೀಯವಾಗಿ ನನ್ನ ಒಬ್ಬ ಸ್ನೇಹಿತನಾಗಿ, ಒಡಹುಟ್ಟಿದವರಾಗಿ, ಅಣ್ಣ ತಮ್ಮನಾಗಿ ನನ್ನ ನಡೆಸ್ಕೊಂಡ ರೀತಿ ಅವರಿಗೆ ತುಂಬಾ ಆಭಾರಿಯಾಗಿ ನಾನು ಅವ್ರ ಜೊತೆ ಕೆಲಸ ಮಾಡ್ಕೊಂಡಿದ್ದೆ. ತದನಂತರ ಎಲೆಕ್ಷನ್ಸ್ ಆಯ್ತು, ಬಿ ಫಾರಂ ಯಾರಿಗೋ ಬಂತು, MLA ಆಗಿ ಮಂಜಣ್ಣ ಅವ್ರು ಬೇರೆ ಕಡೆ ಹೋದ್ರು, ಮಂಜಣ್ಣ ಅವರು ಇಲ್ಲಿ ಇರದೇ ಇರೋ ಕಾರಣದಿಂದ ಕಾಂಗ್ರೆಸ್ ಅಭ್ಯರ್ಥಿಗೆ ಎಲ್ಲರೂ ಸೇರಿ ಮಾಡ್ಬೇಕಾಯ್ತು. ಅದ ನಿಟ್ಟಿನಲ್ಲಿ ನಾವು ಮಾಡಿದೀವಿ, ಕೆಲಸ ಮಾಡಿದ್ವಿ. ಕೆಲಸ ಮಾಡಿದ ನಂತರ ಅಲ್ಲಿನ ಅಭ್ಯರ್ಥಿ, ಈಗಿನ ಅಭ್ಯರ್ಥಿ, ಮುಂದಿನ ಅಭ್ಯರ್ಥಿ, ಆ ವ್ಯಕ್ತಿ ಕಾಲಕ್ರಮೇಣ ನನ್ನ ಪಕ್ಷದಿಂದ, ಪಕ್ಷದ ಚಟುವಟಿಕೆಗಳಿಂದ ದೂರ ಇಡುವಂತ ಕೆಲಸ ಮಾಡ್ತಾರೆ. MP election ಅಲ್ಲಿ ನಮ್ಮನ್ನ ಗುರುತಿಸ್ಕೊಳ್ಳೋದಿಲ್ಲ ಅಥವಾ ಯಾವುದೇ ವಿಚಾರಕ್ಕೆ ಗಮನಕ್ಕೆ ತಗೊಳ್ಳಲ್ಲ. ಯಾವ ಮಟ್ಟಕ್ಕೆ ಹೋಗ್ತಾರೆ ಅಂದ್ರೆ, ಈ ವ್ಯಕ್ತಿ ಬೇಡ, ಈ ವ್ಯಕ್ತಿ ಬಂದ್ರೆ ನನಗೆ ಎಲ್ಲೋ ಹಿನ್ನಡೆ ಆಗುತ್ತೆ ಅನ್ನೋ ಮಟ್ಟದಲ್ಲಿ ನಮ್ಮ ದೊಡ್ಡ ದೊಡ್ಡ ನಾಯಕರ ಹತ್ರ ಚರ್ಚೆ ಮಾಡ್ತಾರೆ. ನನಗೂ ಮಂಜಣ್ಣನವ್ರಿಗೂ ಆತ್ಮೀಯತೆ ಇವತ್ತಿಗೂ ಹಾಗೆ ಇದೆ. ಆ ವಿಚಾರದಲ್ಲಿ ಬೇಸತ್ತು ನಾನು ನನಗೆ ಎಲ್ಲಿ ಗೌರವ ಇರೋದಿಲ್ಲ ಅಲ್ಲಿ ಇರೋದ್ಬಾರ್ದು ಅನ್ನೋ ಒಂದು ನಿರ್ಧಾರ ಮಾಡಿ ನಾನು ಇವತ್ತು ಎಲ್ಲಿ ಗೌರವ ಇರುತ್ತೆ, ಎಲ್ಲಿ ಪ್ರಜಾಗಳ ಪರವಾಗಿ ಹೋರಾಟ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ, ಎಲ್ಲಿ ದೀನದಲಿತರ ಬಗ್ಗೆ ಧ್ವನಿ ಎತ್ತಲಿಕ್ಕಾಗುತ್ತೆ, ಅಂತ ಪಾರ್ಟಿ ಜೊತೆ ಕಾರ್ಯಕರ್ತನಾಗಿ, ಒಬ್ಬ ಹೋರಾಟಗಾರನಾಗಿ ಈ ತಾಲೂಕಿನ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡೋದಿಕ್ಕೆ, ಆ ತಾಲೂಕಿನ ಬಗ್ಗೆ ಕೆಲಸಗಳು ಮಾಡ್ಲಿಕ್ಕೆ ಅವಕಾಶ ಇರ್ತಕ್ಕಂಥ, ಅದು CPM party ಇರ್ಬೋದು, ಸಂಘಟನೆ ಇರ್ಬೋದು, ಯಾವುದೇ ಇರೋದ್ರ ಜೊತೆ ಕೈ ಜೋಡಿಸ್ಲಿಕ್ಕೆ ನಾನು ಯಾವತ್ತೂ ಸದಾ ಸಿದ್ಧನಾಗಿರ್ತೇನೆ. ಡೇ ಒನ್ ಇಂದಾನು ಹೇಳ್ತಾ ಬರ್ತಾ ಇದ್ದೇನೆ, ಇವತ್ತುವರೆಗೂ ಹೇಳಿದ್ದೇನೆ. ನಾನು ಯಾವುದೇ ಪಾರ್ಟಿಯಲ್ಲಿ ಶಾಸಕ ಸ್ಥಾನ ಇರ್ಬೋದು, ಜಿಲ್ಲಾ ಪಂಚಾಯತ್ ಸ್ಥಾನ ಇರ್ಬೋದು, ತಾಲೂಕ್ ಪಂಚಾಯತ್ ಸ್ಥಾನ ಇರ್ಬೋದು, ಆಕಾಂಕ್ಷಿ ಆಗಿರ್ಲಿಲ್ಲ, ಯಾವುದೇ ಕಾರಣಕ್ಕೂ ಆಗಿರ್ಲಿಲ್ಲ. ಜಿಲ್ಲಾ ಪಂಚಾಯತಿ ಅಭ್ಯರ್ಥಿಯಾಗಿ ಮಾಡ್ತೀನಿ ಅಂತ ಹೇಳಿದವರು ನಮ್ಮ ಸ್ನೇಹಿತರೊಬ್ರು ಇದ್ದಾರೆ. ನಾನಾಗಿ ಯಾರನ್ನೂ ಯಾವುದೇ ಪಕ್ಷದಲ್ಲಾಗ್ಲಿ ಪಾರ್ಟಿಯಲ್ಲಾಗ್ಲಿ ನಾನು ಕ್ಯಾಂಡಿಡೇಟ್, ಯಾವುದೇ ರೀತಿಯ ಕ್ಯಾಂಡಿಡೇಟ್ ಆಗ್ತೀನಿ ಅಂತ ಹೇಳ್ದವನಲ್ಲ. ನಾಯಕರ ಮಧ್ಯೆನೇ ಚರ್ಚೆ ಆಗಿತ್ತು, ಎಲ್ಲ ನಡೆದಿತ್ತು. ಯಾವ ಒಬ್ಬ ವ್ಯಕ್ತಿ ನೀನ್ ಈ ಪಾರ್ಟಿಗೆ ಬೇಡ ಅಂತ ಹೇಳಿದಾಗ, ಓಪನ್ ಆಗಿ ಹೇಳಿದಾಗ, ಒಬ್ಬ ನಮ್ಮ ಹೆಸರಂತ ನಾಯಕರ ಹತ್ರ ಎಲ್ಲ ಹೇಳಿದಾಗ, ಆ ತರ ಕರ್ಮ ನನಗೆ ಬಂದಿಲ್ಲ ಅವ್ರ ಹತ್ರ ಎಲ್ಲ ಅನ್ಸ್ಕೊಂಡಿರೋದಕ್ಕೆ. ಹಾಗಾಗಿ ನನಗೆ ಎಲ್ಲಿ ನನಗೆ ಕಂಫರ್ಟಬಲ್ ಇರುತ್ತೆ ಅಂಥವ್ರ ಜೊತೆ ಇರ್ತೀನಿ. ನೋಡಿ, ಶ್ರೀನಿವಾಸ್ ಅವ್ರು ಕುತ್ಕೊಂಡಿದ್ದಾರೆ ನನ್ನ ಪಕ್ಕದಲ್ಲಿ, ವೆಂಕಟೇಶ್ ಅಣ್ಣ ಕುತ್ಕೊಂಡಿದ್ದಾರೆ, ಶಿವ ಕುತ್ಕೊಂಡಿದ್ದಾರೆ, ಇಂಥವ್ರ ಜೊತೆ ಇರ್ತೀನಿ, ಸಾಮಾನ್ಯ ಜನತೆ ಇರ್ತೀನಿ. ಅವ್ರಕ್ಕಿಂತ ಅವರು, ಇವ್ರಕ್ಕಿಂತ ಅವ್ರು ದೊಡ್ಡವರೇನಲ್ಲ. ಈ ವ್ಯಕ್ತಿ ನೋಡಿದಿರ ನೀವು, ನೆನಪಿದೆ? ಅವ್ರ ಹೆಸರೇನು ಗೊತ್ತಾ? ಗದ್ದರ್ ಅಂತ ಹೇಳ್ತಾರೆ. ಅವ್ರ ಹೆಸರು ಗದ್ದರ್ ಅಂತ, ಜೂನಿಯರ್ ಗದ್ದರ್ ಅಂತ.
ಜೂನಿಯರ್.
ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಏನಕ್ಕೆ ಅವ್ರ ಹೆಸರು ಪದೇ ಪದೇ ಹೇಳ್ತಾ ಇರ್ತೀನಿ ಅಂದ್ರೆ, ಆ ವ್ಯಕ್ತಿಗೆ ಪಾರ್ಟಿ ನಿಷ್ಠೆ ಇದೆ.
ಅವರು ಸುಮಾರು ವರ್ಷಗಳಿಂದ ಆ ಪಾರ್ಟಿಯಲ್ಲಿ ಸೀಮಿತ, ಅಧಿಕಾರ ಇರ್ಲಿ ಇಲ್ಲದೆ ಹೋಗ್ಲಿ ಆ ಪಾರ್ಟಿಯಲ್ಲಿ ಇದ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅವ್ರ ಗೌರವ ಇದೆ ಅಲ್ಲಿ. ಆ ಗೌರವ ಇಲ್ಲದೆ ಇದ್ದಾಗ ಅವರೂ ಇರೋದಿಲ್ಲ, ಆ ಪಾರ್ಟಿಗೂ ಹೋಗೋದಿಲ್ಲ. ಗೌರವಕ್ಕಿಂತ ದೊಡ್ಡದೇನಲ್ಲ ಪಾರ್ಟಿ. ನಾನ್ ಡೇ ಒನ್ ಅಲ್ಲಿ ಅವತ್ತೂ ಮಂಜಣ್ಣ ಅವ್ರ ಜೊತೆ ಸೇರ್ಪಡೆ ಆದಾಗ ಇದೇ ಮಾತು ಹೇಳಿದ್ದು, ಇವತ್ತು ಅದೇ ಮಾತು ಹೇಳ್ತಾರೆ. ಈ ವಿಚಾರದಲ್ಲಿಂದಾನೇ ನಾನು ಬೇಸತ್ತು ಆ ಪಾರ್ಟಿಯಿಂದ ದೂರ ಇರಬೇಕು ಅಂತ ನಿರ್ಧಾರ ಮಾಡಿ ಈ ಪಾರ್ಟಿಗೆ ಸೇರ್ಪಡೆ ಆಗ್ಬೇಕು ಅಂತ ಎಲ್ಲ ಒಂದು ರೆಡಿಯಾಗಿ ಸನ್ನದ್ಧವಾಗಿ ಈ ಪಾರ್ಟಿಗೆ ಬಂದು ಸೇರ್ಪಡೆ ಆಗಿ ಈಗ ಮೆಂಬರ್ಶಿಪ್ ಅಪ್ಲೈ ಮಾಡಿದ್ದೀನಿ. ಇವತ್ತು ಅಧ್ಯಯನ ಶಿಬಿರ ಆಗಿದೆ. ಇನ್ನೊಂದು ಎರಡು ಮೂರು ಅಧ್ಯಯನ ಶಿಬಿರ ನಡೆದ ತಕ್ಷಣ ಮೆಂಬರ್ಶಿಪ್ ಬರುತ್ತೆ, ಪಾರ್ಟಿಗೆ ಅಧಿಕೃತವಾಗಿ ಜಾಯಿನ್ ಆಗ್ತೀನಿ.
ಸಿಪಿಎಂ ಅಂದ್ರೆ ಒಂದು ಕಠಿಣ ಪಕ್ಷ. ಅದರಲ್ಲಿ ನೀವು ಪ್ರವೇಶ ಮಾಡಬೇಕಾದ್ರೆ ನಿಮ್ಗೆ ಪಕ್ಷಗಳು ಬೇರೆ ಇದೆ.
ಸ್ನೇಹಿತರೆ,
ಕಾಂಗ್ರೆಸ್ ಬಿಟ್ರೆ ಜೆಡಿಎಸ್ ಇದೆ, ಬಿಜೆಪಿ ಇದೆ, ಇನ್ನೊಂದು ಪ್ರೈವೇಟ್ ಪಕ್ಷ ಇದೆ. ಆದ್ರೆ ಇಂತಹದೇ ಪಕ್ಷದಲ್ಲಿ ನಾನು ಸೇರ್ಬೇಕು, ಈ ಪ್ರವೇಶದಲ್ಲೇ ನಾನು ನನ್ನ ಗುರುತಿಸ್ಕೋಬೇಕು ಅನ್ನೋದು ಯಾವ ರೀತಿ?
ಸ್ನೇಹಿತರಲ್ಲಿ ಕೇಳಿ, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಮೂರು ಪಕ್ಷಗಳಲ್ಲಿ ನಮ್ಮ ತಾಲೂಕಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ಯಾರಾದ್ರೂ ಹೋರಾಟ ಮಾಡಿರುವಂತ ನಿದರ್ಶನಗಳಿದ್ರೆ ಒಂದೇಳಿ. ಅದು ನೀರಾವರಿ ಯೋಜನೆಗಳಿರ್ಬೋದು, ರೈತಾಪಿ ವರ್ಗದ ಸಮಸ್ಯೆಗಳಿರ್ಬೋದು, ದಲಿತರ ಮನೆಗಳ ಬಗ್ಗೆ ಇರ್ಬೋದು, ಆಶ್ರಯ ಯೋಜನೆ ಬಗ್ಗೆ ಇರ್ಬೋದು, ಸಾಗುವಳಿ ಚೀಟಿಗಳ ಬಗ್ಗೆ ಇರ್ಬೋದು, ಪೋಡಿ ಆಗಿರ್ತಕ್ಕಂಥದ್ದು ಇರ್ಬೋದು, ಅರಣ್ಯ ಇಲಾಖೆಯ ಭೂರಕ್ಷಣಾ ಸಮಿತಿಗಳಿರ್ಬೋದು, ಯಾವ ವಿಚಾರದಲ್ಲಿ ಹೋರಾಟ ಮಾಡಿದ್ದಾರೆ, ಯಾವ ಪಕ್ಷದವರು? ಬಂಡವಾಳಶಾಹಿಗಳು ಬಂದ್ಬಿಟ್ಟು ಇವತ್ತು 20 ಕೋಟಿ, 25 ಕೋಟಿ ದುಡ್ಡಿದ್ರೆ ಅವನು MLA. 500 ರೂಪಾಯಿ ಓಟ್ಗೆ ಕೊಟ್ರೆ 600 ರೂಪಾಯಿ ಯಾರು ಕೊಡ್ತಾರೋ ಅವ್ರ ಓಟ್ಗೆ ಅವ್ನು MLA ಆಗ್ಬೇಕು. ದುಡ್ಡಿದ್ರೆ MLA ಮಾಡ್ತೀವಿ ಬನ್ನಿ ಅನ್ನೋ ಲೆಕ್ಕಾಚಾರ ಆಗ್ಬಿಟ್ಟಿದೆ. ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಸಾಮಾನ್ಯ ಜನರ ಬದುಕಿನ ತುಂಬಾ ದುಸ್ತರವಾಗಿದೆ. ಉದ್ಯೋಗ ಅವಕಾಶಗಳಿಲ್ಲ ತಾಲೂಕಲ್ಲಿ.